ಇಂದಿನ ಆಧುನಿಕ ಯುಗದಲ್ಲಿ ಮಾಧ್ಯಮ ಅತಿ ಹೆಚ್ಚು ಮಹತ್ವ ಪಡೆದಿದೆ. ಜನಸಾಗರದಲ್ಲಿ ಮಾಧ್ಯಮ ಅತಿ ಹೆಚ್ಚು ಪ್ರಭಾವ ಬೀರುವ ಶಕ್ತಿಯನ್ನು ಹೊಂದಿದೆ. ಸತ್ಯ ಅಸತ್ಯ ಇವುಗಳ ಸರಿಯಾದ ವಿಶ್ಲೇಷಣೆ ಮಾಧ್ಯಮಗಳಿಂದ ಆಗಬೇಕಾಗಿದೆ ಎಂದು ಡಾಕ್ಟರ್ ವಿನಯ ಜಿ ನಾಯಕ್ ಅವರು ಹೇಳಿದರು. ಅವರು ನಗರದಲ್ಲಿ ಮಂಗಳವಾರ ದಾಂಡೇಲಿ ಕಾರ್ಯನಿರತ ಪತ್ರಕರ್ತರ ಸಂಘ, ಶಿರಸಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದಾಂಡೇಲಿ ಇವರ ಸಂಯುಕ್ತಾಶ್ರಯದಲ್ಲಿ ಕಾಲೇಜಿನ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾದ ಮಾಧ್ಯಮ ಮತ್ತು ಯುವಜನತೆ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಮಾತನಾಡಿದರು. ಯುವ ಪೀಳಿಗೆ ಜಗತ್ತಿನ ಆಗುಹೋಗುಗಳನ್ನು ಅರಿಯಬೇಕಾಗಿದೆ. ಸಾಮಾನ್ಯ ಜ್ಞಾನ ಹೆಚ್ಚಿಸಿಕೊಳ್ಳಬೇಕಾಗಿದೆ. ಪತ್ರಿಕೆಗಳನ್ನು ಓದುವ ಹವ್ಯಾಸ ಹೆಚ್ಚಿಸಿಕೊಳ್ಳಬೇಕು. ವಿವಿಧ ರೀತಿಯ ದೃಶ್ಯ ಮಾಧ್ಯಮ, ಅಕ್ಷರ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಬರುವ ಸುದ್ದಿ ಹಾಗೂ ವಿಷಯಗಳನ್ನು ಗಂಭೀರವಾಗಿ ಅರಿತು ಚಿಂತಿಸಿ ಉತ್ತಮ ಅಂಶಗಳನ್ನು ಮನವರಿಕೆ ಮಾಡಿಕೊಳ್ಳಬೇಕು ಎಂದರು.
ಮನುಷ್ಯ ಸಂವಹನದ ಬಹಳ ಪ್ರಾಥಮಿಕವಾದ ಒಂದು ಮಾಧ್ಯಮ. ಆ ಭಾಷೆಯ ತಳಹದಿಯೊಳಗೆ ಸಾಹಿತ್ಯ ಬೆಳೆದಿದೆ, ಕಲೆ ಬೆಳೆದಿದೆ, ಸಿನಿಮಾ ಬೆಳೆದಿದೆ, ಏನೆಲ್ಲವೂ ಬೆಳೆದಿದೆ, ಸಂಸ್ಕೃತಿ ಮತ್ತು ನಾಗರಿಕತೆಗಳು ಕಟ್ಟಲ್ಪಟ್ಟಿದ್ದಾವೆ. ಆದರೆ ನಾವು ಇವತ್ತು ಮಾಧ್ಯಮ ಅಂತ ಕರೆದು ಯೋಚನೆ ಮಾಡ್ತಾ ಇರೋದು ಇವತ್ತಿನ ಮಟ್ಟಿಗೆ, ಇವತ್ತಿನ ವಿಚಾರ ಸಂಕಿರಣದ ಮಟ್ಟಿಗೆ ಅದು ಸುದ್ದಿ ಮಾಧ್ಯಮಗಳನ್ನ ಕೇಂದ್ರವಾಗಿ ಇಟ್ಕೊಂಡು ಜನರಿಗೆ ಸುದ್ದಿಗಳನ್ನ, ವಿಷಯಗಳನ್ನ ತಲುಪಿಸುವಂತಹ ಸುದ್ದಿ ಮಾಧ್ಯಮಗಳು, ಪತ್ರಿಕಾ ಮಾಧ್ಯಮಗಳು ಏನಿದ್ದಾವೆ, ಈ ಸುದ್ದಿ ಮಾಧ್ಯಮಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ಆಧುನಿಕತೆಯ ಕೊಡುಗೆ. ಕುವೆಂಪು ಅವರು ತಮ್ಮ ನೆನಪಿನ ದೋಣಿಯಲ್ಲಿ ಅನ್ನುವ ಆತ್ಮಕಥೆಯೊಳಗಡೆ ಒಂದು ಮಾತನ್ನು ಹೇಳ್ತಾರೆ. ಒಂದೊಮ್ಮೆ ನಮ್ಮ ಕುಪ್ಪಳ್ಳಿಗೆ ಪಾದ್ರಿಗಳು ಬಂದು ಶಾಲೆಯನ್ನ ಶುರು ಮಾಡದೇ ಇದ್ದಿದ್ದರೆ ನಾನು ಯಾರದೋ ಜಮೀನ್ದಾರನ ಮನೆಯ ಗೊಬ್ಬರವನ್ನು ಹೊರ್ತಾ ಇರಬೇಕಿತ್ತು. ಆಧುನಿಕತೆಯ ವಸಾಹತುಶಾಹಿ ಇದೆಯಲ್ಲ, ಅದು ಭಾರತೀಯರಿಗೆ ಒಂದು ರೀತಿಯೊಳಗೆ ಪೂರ್ವ ಜಾಡ್ಯವನ್ನ ನಿವಾರಣೆ ಮಾಡ್ತಕ್ಕಂತಹ ಒಂದು ಆಸ್ಪದವಾಗಿ, ಒಂದು ಅವಕಾಶವಾಗಿ ಒದಗಿ ಬಂತು. ಆದರೆ ಆ ಆಧುನಿಕತೆಯನ್ನ ನಾವು ಎರಡು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದನ್ನ ಅಮೃತ ಪ್ರೀತಮ್ ಹೇಳ್ತಾರೆ, ಏಕಕಾಲದಲ್ಲಿ ಮೈ ಮೇಲೆ ತಣ್ಣೀರು ಬಿಸಿನೀರು ಬಿದ್ರೆ ಅದನ್ನ ಏನಂತ ಹೇಳೋದು, ಒಳ್ಳೆಯದಾಗಿದೆಯೋ ಕೆಟ್ಟದ್ದಾಗಿದೆಯೋ ಅನ್ನೋದನ್ನ ಇಷ್ಟು ಸರಳವಾಗಿ ನಮಗೆ ವರ್ಗೀಕರಣ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಆಧುನಿಕತೆಯ ಅಕ್ಷರ ಜಗತ್ತು ಏನು ತೆರೀತು, ಅದು ಒಂದು ಸಂವಹನದ ಸಮಾನ ಮಾಧ್ಯಮವೊಂದನ್ನ ಹುಟ್ಟುಹಾಕ್ತು. ಅದರ ಜೊತೆಗೇನೆ ಆಧುನಿಕತೆಯ ಪರಿಣಾಮಗಳಾಗಿ ಅದರ ಉತ್ಪನ್ನಗಳಾಗಿ ಆರಂಭಗೊಂಡಂತ ಸಾರಿಗೆ ಸಂಪರ್ಕ ಮಾಧ್ಯಮಗಳಿದಾವಲ್ಲ, ಇವು ಪತ್ರಿಕೆಗಳನ್ನ ಬೆಳೆಸಿದ್ವು. ಹತ್ತೊಂಬತ್ತನೇ ಶತಮಾನ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಗರಸಭೆ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು ವಿದ್ಯಾರ್ಥಿಗಳಿಗೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಜೊತೆಗೆ ಪತ್ರಿಕೋದ್ಯಮ ಒಂದು ಅಂಗವಾಗಿ ಗುರುತಿಸಿಕೊಂಡಿದೆ ಎಂದು ಹೇಳುತ್ತಾ ಯುವಕರು ವಿದ್ಯಾಭ್ಯಾಸ, ಆರೋಗ್ಯದ ಜೊತೆ ಜೊತೆಗೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದರು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸುಬ್ಬರಾಯ ಬಕ್ಕಳ್ ಮಾತನಾಡಿ, ಜಿಲ್ಲಾ ಪತ್ರಕರ್ತರ ಸಂಘ ನಡೆದು ಬಂದ ದಾರಿಯ ಬಗ್ಗೆ ವಿವರಿಸಿ, ಪ್ರತಿ ತಾಲೂಕಿನಲ್ಲಿ ತಾಲೂಕಿನ ಪತ್ರಿಕಾ ಸಂಘದ ಪದಾಧಿಕಾರಿಗಳ ಸಹಕಾರದಿಂದ ಸಂಘದ ಸುವರ್ಣೋತ್ಸವ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು. ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಂಘಟನೆಯ ಸದಸ್ಯ ಬಸವರಾಜ್ ಪಾಟೀಲ್ ಮಾತನಾಡಿ, ಪತ್ರಿಕಾ ಮಾಧ್ಯಮ ಮಾಧ್ಯಮದವರೊಂದಿಗೆ ಜಿಲ್ಲಾ ಹಾಗೂ ರಾಜ್ಯ ಸಂಘಟನೆ ಸದಾ ಜೊತೆಯಲ್ಲಿ ಇರುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ನಗರಸಭೆ ಉಪಾಧ್ಯಕ್ಷೆ ಶಿಲ್ಪಾ ಕೊಡೆ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂಡಿ ವಕ್ಕುಂದ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವೇದಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಗೌ- ಗೌರವಾನ್ವಿತ ಅತಿಥಿಗಳನ್ನು ಸನ್ಮಾನಿಸಲಾಯಿತು. ದಾಂಡೇಲಿ ಪತ್ರಿಕಾ ಸಂಘದ ಕಾರ್ಯದರ್ಶಿ ಗುರುಶಾಂತ್ ಜಡಿ ಹಿರೇಮಠ ಸ್ವಾಗತಿಸಿದರು. ದಾಂಡೇಲಿ ಪ್ರೆಸ್ ಕ್ಲಬ್ ಅಧ್ಯಕ್ಷ ಸಂದೇಶ್ ಎಸ್ ಜೈನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜಿಲ್ಲಾ ಪತ್ರಿಕಾ ಸಂಘದ ಸದಸ್ಯ ಯುಎಸ್ ಪಾಟೀಲ್ ನಿರೂಪಿಸಿದರು. ಸಂಘದ ಸದಸ್ಯ ಪ್ರವೀಣ್ ಕುಮಾರ್ ಸುಲಾಕೆ ವಂದಿಸಿದರು. ಪತ್ರಕರ್ತರಾದ ಅಕ್ಷಯಗಿರಿ ಗೋಸಾವಿ, ಅಫ್ತಾಬ್ ಶೇಖ್ ಇದ್ದರು.